ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಒಂಟಿ ಮನೆ.
ನಿನ್ನೆ ಬಿಗ್ ಬಾಸ್ ಸೀಸನ್ 11ನಲ್ಲಿ ನಮ್ಮ ಹನುಮಂತು ಗೆದ್ದಿದ್ದಾರೆ. ಹಳ್ಳಿ ಹಕ್ಕಿ ಹಾಡು ಹೇಳ್ತಾ ಹಾಡು ಹೇಳ್ತಾ ಬಿಗ್ ಬಾಸ್ 11ರ ಟ್ರೋಫಿಯನ್ನು ಗೆದ್ದಿದೆ, ಗರುಡವನ್ನು ಗೆದ್ದಿದೆ, ಹಣವನ್ನು ಗೆದ್ದಿದೆ. ಅವನ ಮುಗ್ಧತೆಯಿಂದ ಇಡೀ ಜನಗಳ, ಕರ್ನಾಟಕದಾದ್ಯಂತ ಅಲ್ಲದೆ ಇಡೀ ಭಾರತದ ಜನಗಳ ಮನಗೆದ್ದಂಥ ಹನುಮಂತು ನಿನ್ನೆ ಬಿಗ್ ಬಾಸ್ ಕನ್ನಡ ಬಿಗ್ ಬಾಸ್ ಸೀಸನ್ 11ರ ವಿಜೇತ. ಫ್ರೆಂಡ್ಸ್, ಹನುಮಂತು ಗೆಲ್ಲಲಿಕ್ಕೆ ಕಾರಣ ಯಾರು? ಅವನ ಮುಗ್ಧತೆನ, ಅಥವಾ ಹಳ್ಳಿಯಿಂದ ಬಂದ ಅಂತ ಹೇಳಿ ಜನಗಳು ಓಟ್ ಹಾಕಿದ್ರ, ಅಥವಾ ಅವನ ಹಾಡು ಕಾರಣನ? ಅದಕ್ಕೂ ಮೀರಿ ಪ್ರತಿ ಶನಿವಾರ ಭಾನುವಾರ ಸುದೀಪ್ ಸರ್ ಬಂದ್ಬಿಟ್ಟು ಅವರ ತಪ್ಪುಗಳನ್ನು ತಿದ್ದಿ ಒಂದು ಕಲ್ಲು ಹೇಗೆ ಶಿಲೆಯಾಗುತ್ತೋ ಹಾಗೆ ಅವ್ರನ್ನ ಕೆತ್ತುತ್ತಾ ಇದ್ರಲ್ವ, ಅದು ಕಾರಣನ? ಯಾವುದು ಕಾರಣ? ನಮ್ಮ ಹನುಮಂತು ಹಳ್ಳಿ ಹಕ್ಕಿ ಗೆಲ್ಲಲಿಕ್ಕೆ ಕಾರಣ ಯಾವುದು?
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಒಂಟಿ ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗೌರೆ, ಬದುಕವ್ರು ಅವರು ನೋಡೋರು ನೀವು, ಊರೆಲ್ಲ ಕ್ಯಾಮ್ರಾ ಮಡಗವ್ರೆ. ಹೊರಗಡೆಯಿಂದ ಅರಮನೆ, ಒಳಗಡೆ ಬಂದರೆ ಸೆರೆಮನೆ. 98 ದಿನ ಜೀವಂತ ಇದ್ದರೆ ಅವರಿಗೆ ಹಾಫ್ ಕೋಟಿ ರೂಪಾಯಿ.
ಹೌದು ಸ್ವಾಮಿ.
ಪ್ರೀತಿಲಿ ಡೌಟು, ದೋಸ್ತಿಲ್ ಫೈಟ್, ಇಂಥದ್ದು ಐತೆ 108. ನೆಮ್ಮದಿ ಅನ್ನೋದು ಹೊಂಟೋದ ಮ್ಯಾಲೆ ಲೈಫ್ಗೆ ಅರ್ಥ ಎಲ್ಲಿ ಉಂಟು? ಹೊರಗಡೆಯಿಂದ ಅರಮನೆ, ಒಳಗಡೆ ಬಂದರೆ ಸೆರೆಮನೆ. ಕೊಬ್ಬನ್ನು ಬಿಟ್ಟರೆ ಸಂತೋಷ ಪಟ್ಟರೆ 50 ಲಕ್ಷ ರೂಪಾಯಿ.
ಹೌದು ಸ್ವಾಮಿ.
ಸ್ನೇಹಿತರೆ, 11 ವರ್ಷಗಳಿಂದ ಬಿಗ್ ಬಾಸ್ ಶುರುವಾಗಿದೆ. ಕನ್ನಡ ಬಿಗ್ ಬಾಸ್ 17 ಕಂಟೆಸ್ಟೆಂಟ್ಗಳು ಪ್ರತಿ ವರ್ಷ ಬರ್ತಾರೆ. 17 ಜನಗಳ ಗುಣಗಳು ಬೇರೆ, ಅವರ ರೀತಿ ನೀತಿಗಳು ಬೇರೆ, ಅವ್ರ ನಡತೆಗಳು ಬೇರೆ, ಅವರು ಒಂದು ಎಲ್ಲದೂ ಒಂದು ಡಿಫ್ರೆನ್ಸ್ ಇರುತ್ತೆ. ಅಂಥ 17 ಜನನ ಯಾವುದೇ ಹೊರಗಿನ ಪ್ರಪಂಚವನ್ನು ತೋರಿಸದೆ 17 ಜನನ ಒಂದು ಮನೆಯಲ್ಲಿ ಹಿಡಿದಿಟ್ಟು ಅವರನ್ನು ನಿಭಾಯಿಸುವ ಶಕ್ತಿ ಇದೆಯಲ್ಲ, ಅದು ಬಹುದೊಡ್ಡ ಶಕ್ತಿ. ಅಲ್ಲಿ ಜಗಳಗಳಾಗತ್ತೆ, ಪ್ರೀತಿಯಾಗತ್ತೆ, ಸೌಹಾರ್ದತೆ ಇರುತ್ತೆ, ತಾರತಮ್ಯ ಇರುತ್ತೆ, ಆಟಗಳ ಮಧ್ಯೆ ಕಿತ್ತಾಟ ಇರುತ್ತೆ, ಬೈಗುಳಗಳಿರುತ್ತೆ. ಇದನ್ನೆಲ್ಲ ನಿಭಾಯಿಸುವಂಥ ಶಕ್ತಿ ಇರೋದು ಕೇವಲ ಬಿಗ್ ಬಾಸಿಗೆ ಮಾತ್ರ ಸಾಧ್ಯ ಅಂತ ನಾನು ಹೇಳ್ತೀನಿ. ಆ ಬಿಗ್ ಬಾಸ್ ಯಾರೋ ನನಗೆ ಗೊತ್ತಿಲ್ಲ, ಆದರೆ ಇಲ್ಲಿ ನಮಗೆ ಬಿಗ್ ಬಾಸು ಸುದೀಪ್ ಸರ್.
ಇಲ್ಲಿ ಎಷ್ಟು ಚೆನ್ನಾಗಿ ಸೂತ್ರಧಾರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ ಅಂತಂದರೆ, ಪ್ರತಿ ಶನಿವಾರ ಭಾನುವಾರ ಬಂದು ಅವರ ತಪ್ಪುಗಳ ಕನ್ನಡಿಯನ್ನು ಅವರಿಗೇ ಹಿಡಿದು ಮಕ್ಕಳಿಗೆ ಹೇಳೋ ರೀತಿ ತಿದ್ದುತ್ತಾರಲ್ವಾ. Great of you sir, hats off to you sir. ಅವ್ರು ಎಷ್ಟು ಅಂದರೆ, ಒಂದು ಬಿದ್ದಿರುವ ಕಲ್ಲು, ಎಲ್ಲೋ ಬಿದ್ದಿರುವ ಕಲ್ಲು ಒಂದು ಮನೆ ಮೆಟ್ಲಾಗ್ಬೋದು, ಇನ್ನೊಂದು ದೇವರ ಗುಡಿಯಲ್ಲಿರುವ ಶಿಲೆ ಆಗ್ಬೋದು. ಅವರು ಪ್ರತಿಯೊಬ್ಬರನ್ನೂ ಸಹ ಒಂದು ಎಷ್ಟು ಚಾಕಚಕ್ಯತೆಯಿಂದ, ಎಷ್ಟು ಒಂಥರ ಮಕ್ಕಳಿಗೆ ಹೇಳೋ ರೀತಿ, ಮೃದುವಾಗಿ ಹೇಳುವವರಿಗೆ ಮೃದುವಾಗಿ, ಸ್ವಲ್ಪ ಅತಿ ಹೆಚ್ಚು ತಪ್ಪು ಮಾಡಿದ್ರೆ ಸ್ವಲ್ಪ ಕಠಿಣವಾಗಿ ಅವ್ರು ತಿದ್ದುವ ರೀತಿ ಇದೆಯಲ್ಲ, ತುಂಬಾನೇ ಒಂದು ಪ್ರತಿಯೊಬ್ಬ ಮನುಷ್ಯನು ಅವನು ಯಾವುದೇ ರೀತಿ ಇದ್ರೂ, ಅವನು ಎಷ್ಟೇ ಕೆಟ್ಟೋಗಿದ್ರು ಸಹ, ಎಷ್ಟೇ ರೌಡಿ ಆಗಿದ್ರು ಸಹ, ಇವ್ರು ತಿದ್ದೋ ರೀತಿನ ಅಳವಡಿಸ್ಕೊಂಡ್ರೆ ಅವ್ರು ಸುಂದರ ಶಿಲ್ಪಿ ಆಗ್ತಾನೆ, ಅವನು ಶಿಲೆ ಆಗ್ತಾನೆ, ಅವನು
ಸುದೀಪ್ ಸರ್ ಹೇಳುವ ಬುದ್ಧಿ ಮಾತು, ಕಿವಿ ಮಾತುಗಳನ್ನು ಕೇವಲ ಬಿಗ್ ಬಾಸ್ ಸ್ಪರ್ಧಿಗಳು ಮಾತ್ರ ಅಲ್ಲದೆ ನೋಡುವ ನೋಡುಗರು ಸಹ ತಿದ್ದುಕೊಂಡ್ರೆ ಅದ್ಭುತವಾದ ಪ್ರಜೆಯಾಗ್ತಾರೆ ಅಂತ ನಾನು ಹೇಳಬಲ್ಲೆ.
ಸ್ನೇಹಿತರೆ, ನಾನಂತೂ ಬಿಗ್ ಬಾಸ್ನ ಆ ಸ್ಪರ್ಧಿಗಳ ಹೊಡೆದಾಟ, ಜಗಳ, ಮಾತು, ಅವರು ಡೈಲಿ ರೊಟೇಷನ್ ನೋಡೋಕ್ಕೆ ಇಂಟ್ರೆಸ್ಟೇ ಬರ್ತಾ ಇರಲಿಲ್ಲ. ಆದರೆ ನಾನು ನೋಡ್ತಾ ಇದ್ದಿದ್ದು ಸುದೀಪ್ ಸರ್ ತಿದ್ದುವ ರೀತಿ, ಅವರು ಆ ಒಂದು ಅವರನ್ನು ಬುದ್ಧಿವಾದ ಹೇಳುವ ಚಾಕಚಕ್ಯತೆ, ಆ ಒಂದು ಮೆಥಡ್ಡು, ಅದು ನಮ್ಮ ಜೀವನಕ್ಕೂ ಅಳವಡಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ದೇವ್ರು ಬಂದು ನುಡಿತಾ ಇದ್ದಾನೇನೋ ಅನ್ನೋಷ್ಟು ಚೆನ್ನಾಗಿ ಅವರು ಬುದ್ಧಿವಂತಿಕೆಯ ಮಾತುಗಳು, ಅವ್ರು ತಿದ್ದುವ ರೀತಿ ಕೇಳ್ತಾ ಇದ್ರೆ ನಾನು ಮೈ ಮರಿತಾ ಇದ್ದೆ. ನಾನು ಎಷ್ಟೋ ಸುದೀಪ್ ಸರ್ ಅವರು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಹೇಳುವ ಮಾತುಗಳನ್ನು ನಾನು ಅಳವಡಿಸ್ಕೊಂಡಿದ್ದೀನಿ. ಕನ್ನಡ ಬಿಗ್ ಬಾಸ್ ಸೀಸನ್ 11ರಲ್ಲಿ ಸ್ಪರ್ಧಿಯಾಗಿ ಬಂದಂತಹ ಲಾಯರ್ ಜಗದೀಶ್ ಅವರನ್ನು ಅನಿವಾರ್ಯ ಕಾರಣಗಳಿಂದ ಹೊರಹಾಕುವ ಸಂದರ್ಭ ಬಂತು. ಆ ಸ್ಥಾನವನ್ನು ತುಂಬಲಿಕ್ಕೆ ಹನುಮಂತುವನ್ನು ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಕರ್ಕೊಂಡು ಬಂದರು. ಅವನು ಆಲ್ರೆಡಿ ಸರಿಗಮಪ ಗೆದ್ದಿದ್ದ, ಆದರೂ ಸಹ ಯಾವುದೇ ತನ್ನ ಮುಗ್ಧತೆಯನ್ನು ಬಿಟ್ಕೊಟ್ಟಿರಲಿಲ್ಲ. ಆದರೆ ಮಹಾನ್ ಬುದ್ಧಿವಂತ, ಮುಗ್ಧತೆಯೂ ಪ್ರದರ್ಶನ ಮಾಡ್ತಾ ಇದ್ದ, ಬುದ್ಧಿವಂತಿಕೆಯೂ ಪ್ರದರ್ಶನ ಮಾಡ್ತಾ ಇದ್ದ, ಸಮಯ ಬಂದಾಗ ಮಾತನ್ನು ಆಡ್ತಾ ಇದ್ದ. ಅವನು ಎಲ್ಲೂ ನಾನು ಬಿಗ್ ಬಾಸಿಗೆ ಬಂದಿದ್ದೀನಿ ಅಂತ ಚೇಂಜ್ ಆಗಲಿಲ್ಲ. ಆ ಹಳ್ಳಿ ಸ್ಟೈಲೇ ಮಾತಾಡ್ತಿದ್ದ. ಎಷ್ಟೋ ನಗುವಂಥ ಪದಗಳು, ಆ್ಯಕ್ಚುಲಿ ಪಬ್ಲಿಕಲ್ಲಿ ಹೇಳದೇ ಇರುವಂಥ ಪದಗಳನ್ನೆಲ್ಲ ಹೇಳ್ತಾ ಇದ್ದ. ಪಂಚೆ ಬಿಟ್ಟು ಬೇರೆ ಹಾಕಲೇ ಇಲ್ಲ. ಸುದೀಪ್ ಸರ್ ಒಳ್ಳೊಳ್ಳೆ ಅವನಿಗೆ ಡ್ರೆಸ್ಗಳನ್ನು ಕೊಡಿಸಿದ್ರು ಸಹ ಅವನು ಮತ್ತೆ ಮಾಮೂಲಿ ಏನಿರ್ತಾ ಇದ್ದ. ಈಗ ನೋಡಿ, ಅವನು ವಿನ್ನಿಂಗ್ ಸ್ಟೇಜ್ ಮೇಲೆ ಬಂದರೂ ಸಹ ಅದೇ ಸರಳವಾದ ಪಂಚೆ ಶರ್ಟಲ್ಲಿ ಬಂದ. ಈ ಸರಳತೆ ಇಡೀ ಕರ್ನಾಟಕಕ್ಕೆ ಮೆಚ್ಚುಗೆ ಆಯಿತು. ಅತ್ಯಂತ ಹೆಚ್ಚು ಓಟು ಪಡೆದ 5,23,89,318 ಓಟುಗಳು ಅಂದರೆ ಸುಮ್ಮನೆನಾ? ಅಷ್ಟು 5 ಕೋಟಿ ಜನ ಅವನಿಗೆ ಓಟ್ ಹಾಕಿದ್ದಾರೆ ಅಂತಂದರೆ ಅವನು ಎಲ್ರಿಗೂ ಇಷ್ಟ ಆಗಿದ್ದ ಅಂತ ಹೇಳಿ.
ಫಸ್ಟ್ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಅವ್ರು ಗಳಿಸಿದ ಓಟು 2,53,01,251 ಓಟುಗಳು. ಅಂದರೆ ಪ್ರಪಂಚ ಕಂಡಂತಹ ತ್ರಿವಿಕ್ರಮ್ಗೂ ಪ್ರಪಂಚನೇ ತಿಳಿಯದ ಹನುಮಂತನಿಗೂ ಬಿದ್ದಂತಹ ಓಟುಗಳು ಭರ್ಜರಿಯಾದ ವ್ಯತ್ಯಾಸ ಆಯಿತು. ಇದು ಸುಮ್ಮನೆ ಬಂದಿದ್ದಂತಲ್ಲ, ಅವನ ಶಕ್ತಿ, ಅವನ ಯುಕ್ತಿ, ಅವನ ಇನ್ನೋಸೆಂಟ್ನೆಸ್ ಜೊತೆಗೆ ಸುದೀಪ್ ಸರ್ ತಿದ್ದಿದಂತಹ ಗುಣಗಳನ್ನು ಅವನು ತಿದ್ದುಕೊಂಡು ಅಳವಡಿಸ್ಕೊಂಡು ಒಂದೇ ಸಮನಾದ ರೀತಿಯಲ್ಲಿ ಬಂದಂತಹ ಒಂದು ಗುಣ. ಎಲ್ಲೂ ಜಗಳ ಆಡಲಿಲ್ಲ, ಯಾರಿಗೂ ಚಾಡಿ ಹೇಳಲಿಲ್ಲ, ಎಲ್ಲೂ ತಾರತಮ್ಯ ಮಾಡಲಿಲ್ಲ. ಇದು ಅವನನ್ನು ಗೆಲ್ಲಿಸ್ತು. ಈ ನನ್ನ ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಹೌದು ಸ್ವಾಮಿ, ಹೌದು ಸ್ವಾಮಿ.